Welcome to guided manifestation visualization meditation. ಪ್ರಶಾಂತವಾದ ಸ್ಥಳದಲ್ಲಿ ಆರಾಮದಾಯಕವಾದ ಭಂಗಿಯಲ್ಲಿ ಕುಳಿತುಕೊಳ್ಳಿ. ನಿಮ್ಮ ಕೈಗಳನ್ನು ಯೋಗ ಮುದ್ರಾ ಅಥವಾ ಧ್ಯಾನ ಮುದ್ರದಲ್ಲಿ ಇರಿಸಿಕೊಳ್ಳಿ. ನಿಮ್ಮ ಕಣ್ಣುಗಳನ್ನು ನಿಧಾನವಾಗಿ ಮುಚ್ಚಿಕೊಳ್ಳಿ. ಆಳವಾದ ಉಸಿರನ್ನು ತೆಗೆದುಕೊಳ್ಳಿ ಮತ್ತು ನಿಧಾನವಾಗಿ ಉಸಿರನ್ನು ಹೊರಬಿಡಿ. ಪ್ರತಿಯೊಂದು ಆಳವಾದ ಉಸಿರಿನೊಂದಿಗೆ ನಿಮ್ಮ ದೇಹವನ್ನು ರಿಲ್ಯಾಕ್ಸ್ ಮಾಡಿ. ಮತ್ತೊಮ್ಮೆ ಮೂಗಿನ ಮೂಲಕ ಉಸಿರನ್ನು ತೆಗೆದುಕೊಳ್ಳಿ ಹಾಗೂ ಬಾಯಿಯ ಮೂಲಕ ಉಸಿರನ್ನು ಹೊರಗೆ ಬಿಡಿ. ಈ ಉಸಿರಾಟದೊಂದಿಗೆ ನಿಮ್ಮ ಇಡೀ ದೇಹ ರಿಲ್ಯಾಕ್ಸ್ ಆಗುತ್ತಿದೆ. ಮತ್ತೊಮ್ಮೆ ನಿಮ್ಮ ಮೂಗಿನ ಮೂಲಕ ಮತ್ತೊಂದು ಉಸಿರನ್ನು ತೆಗೆದುಕೊಳ್ಳಿ ಮತ್ತು ಬಾಯಿಯ ಮೂಲಕ ಉಸಿರನ್ನು ಹೊರಬಿಡಿ. ಈಗ ನಿಮ್ಮ ಭುಜಗಳು ರಿಲ್ಯಾಕ್ಸ್ ಆಗುತ್ತಿವೆ. ಮತ್ತೊಮ್ಮೆ ಉಸಿರನ್ನು ಆಳವಾಗಿ ಎಳೆದುಕೊಳ್ಳಿ ಹಾಗೂ ನಿಧಾನವಾಗಿ ಹೊರಬಿಡಿ. ಈಗ ನಿಮ್ಮ ಹುಬ್ಬುಗಳು ರಿಲ್ಯಾಕ್ಸ್ ಆಗುತ್ತಿವೆ. ನೀವು ಉಸಿರಾಡುವಾಗ ಮತ್ತು ಉಸಿರನ್ನು ಹೊರಬಿಡುವಾಗ ನಿಮ್ಮ ಎದೆಯ ಏರಿಳಿತವನ್ನು ಗಮನಿಸಿ. ಮತ್ತೆ ಆಳವಾದ ಉಸಿರನ್ನು ತೆಗೆದುಕೊಂಡು ಹೊರಬಿಡಿ. ಆಳವಾದ ಉದ್ದೇಶಪೂರ್ವಕ ಉಸಿರನ್ನು ತೆಗೆದುಕೊಳ್ಳುವುದನ್ನು ಮುಂದುವರೆಸಿ.
ನಿಮಗಾಗಿ ಉದ್ದೇಶಿಸಿರುವ ಎಲ್ಲವೂ ನಿಮ್ಮ ದಾರಿಯಲ್ಲಿದೆ. ಆದ್ದರಿಂದ ನಿಮ್ಮ ಮನಸ್ಸು ಮತ್ತು ದೇಹವನ್ನು ವಿಶ್ರಾಂತಿ ಮಾಡಿ. ಈ ಕ್ಷಣದಲ್ಲಿ ಉಪಸ್ಥಿತರಿರಿ ಮತ್ತು ಉಸಿರಾಟದ ಮೂಲಕ ನಿಮ್ಮ ಅರಿವನ್ನು ತಂದುಕೊಳ್ಳಿ. ಆಳವಾದ ಉಸಿರನ್ನು ತೆಗೆದುಕೊಳ್ಳುವುದನ್ನು ಮುಂದುವರೆಸಿ ಮತ್ತು ಗಾಳಿಯನ್ನು ನಿಧಾನವಾಗಿ ಬಿಡುಗಡೆ ಮಾಡಿ. ನಿಮ್ಮ ದೇಹ ಮತ್ತು ಮನಸ್ಸಿನ ಒತ್ತಡವನ್ನು ಬಿಡುಗಡೆ ಮಾಡಿ. ಈಗ ನಿಮ್ಮ ಮನಸ್ಸು ಮತ್ತು ದೇಹ ಸಂಪೂರ್ಣವಾಗಿ ವಿಶ್ರಾಂತಿ ಪಡೆಯಲು ಅನುಮತಿಸಿ. ನಿಮ್ಮ ಮೂಗಿನ ಮೂಲಕ ಆಳವಾದ ಉಸಿರನ್ನು ತೆಗೆದುಕೊಳ್ಳಿ ಮತ್ತು ನಿಮ್ಮ ಆಸನದಲ್ಲಿ ಆಳವಾಗಿ ಮುಳುಗಿಬಿಡಿ. ಮೂಗಿನ ಮೂಲಕ ಮತ್ತೊಂದು ಆಳವಾದ ಉಸಿರಾಟವನ್ನು ಮಾಡಿ. ಮತ್ತೊಮ್ಮೆ ನಿಮ್ಮ ಭುಜಗಳನ್ನು ರಿಲ್ಯಾಕ್ಸ್ ಮಾಡಲು ಅವಕಾಶ ಮಾಡಿಕೊಡಿ. ನಿಮ್ಮ ಮನಸ್ಸು ಅಲ್ಲಿ ಇಲ್ಲಿ ಅಲೆದಾಡುತ್ತಿದೆ. ಅದು ಸಂಪೂರ್ಣವಾಗಿ ಸರಿ, ಏಕೆಂದರೆ ಅದು ಮನಸ್ಸಿನ ಕೆಲಸ. ನಿಮ್ಮ ಮನಸ್ಸು ಅಲೆದಾಡುತ್ತಿರುವುದನ್ನು ನೀವು ಗಮನಿಸಿದಾಗ ನೀವು ಪ್ರತಿ ಬಾರಿ ನಿಮ್ಮ ಮನಸ್ಸನ್ನು ನಿಧಾನವಾಗಿ ಪ್ರಸ್ತುತ ಕ್ಷಣಕ್ಕೆ ತರುತ್ತೀರಿ. ನೀವು ಉಸಿರಾಡುವಾಗ ನಿಮ್ಮ ಶ್ವಾಸಕೋಶಕ್ಕೆ ಉಸಿರು ಪ್ರವೇಶಿಸಿದಾಗ ಗಾಳಿಯ ಉಷ್ಣತೆಯನ್ನು ಅನುಭವಿಸಿ. ನಿಮ್ಮ ಚರ್ಮದ ಮೇಲೆ ಗಾಳಿಯು ಹೇಗೆ ಅನಿಸುತ್ತಿದೆ ಎಂಬುದನ್ನು ಗಮನಿಸಿ. ನಿಮ್ಮ ಅರಿವನ್ನು ನಿಮ್ಮ ಒಳಮುಖವಾಗಿ ಬದಲಾಯಿಸಿ. ನಿಧಾನವಾಗಿ ನಿಮ್ಮ ದೃಷ್ಟಿಕೋನವನ್ನು ಕಲ್ಪನೆಯ ಕಡೆಗೆ ತಿರುಗಿಸಿ.
ನೀವು ಹೊಂದಿಸಿದ ನಿಮ್ಮ ಗುರಿಯನ್ನು ನೀವು ಸಾಧಿಸಿದ ಕ್ಷಣದಲ್ಲಿ ನಿಮ್ಮನ್ನು ನೀವು ವಿಜುವಲೈಸ್ ಮಾಡಿಕೊಳ್ಳಿ. ಈ ಕ್ಷಣದಲ್ಲಿ ನಿಮ್ಮ ಗುರಿಯು ಸಾಧಿಸಿದ್ದೀರಿ. ನಿಮ್ಮ ದೇಹದಲ್ಲಿ ನಿಮ್ಮ ಗುರಿ ಏನೆಂಬುದನ್ನು ನಿಖರವಾಗಿ ಅನುಭವಿಸುತ್ತಿದ್ದೀರಿ. ಈಗ ನಿಮ್ಮ ಗೋಲ್ ಮ್ಯಾನಿಫೆಸ್ಟ್ ಆಗಿರುವುದರಿಂದ ಈ ಕ್ಷಣದಲ್ಲಿ ನಿಮಗೆ ಹೇಗೆ ಅನಿಸುತ್ತದೆ? ನಿಮ್ಮ ಒಳಾಂಗಣ ಅಥವಾ ಹೊರಾಂಗಣದಲ್ಲಿ ಹೇಗಿದ್ದೀರಿ? ನಿಮ್ಮ ಚರ್ಮದ ಮೇಲೆ ನೀವು ಯಾವ ತಾಪಮಾನವನ್ನು ಅನುಭವಿಸುತ್ತಿದ್ದೀರಿ? ಇವೆಲ್ಲವನ್ನೂ ನೀವು ಕನಸಿನಂತೆ ವಿಜುವಲೈಸ್ ಮಾಡಿಕೊಳ್ಳಿ. ಈಗ ನಿಮ್ಮ ಗುರಿಯು ನಿಮಗೆ ಮ್ಯಾನಿಫೆಸ್ಟ್ ಆಗಿದೆ. ನಿಮಗೆ ಏನು ಕಾಣಿಸುತ್ತಿದೆ? ನಿಮ್ಮ ಭಾವನೆಗಳು ಯಾವುವು? ನಿಮ್ಮ ಮುಖಭಾವನೆ ಹೇಗಿದೆ? ನೀವು ವ್ಯಕ್ತಪಡಿಸಿದ ನಿಮ್ಮ ಗುರಿಯನ್ನು ಸಾಧಿಸಿದ ಈ ಕ್ಷಣದಲ್ಲಿ ನೀವು ಅನುಭವಿಸುತ್ತಿರುವ ಭಾವನೆಗಳನ್ನು ಆನಂದಿಸಿ. ಈಗ ಇದೇ ವಿಜುವಲೈಸೇಷನ್ನಲ್ಲೇ ನೀವು ಒಂದು ಪುಸ್ತಕ ಮತ್ತು ಒಂದು ಪೆನ್ನನ್ನು ತೆಗೆದುಕೊಳ್ಳಿ ಮತ್ತು ಈ ಪುಸ್ತಕದಲ್ಲಿ ನಿಮ್ಮ ಗುರಿಯನ್ನು ಸಾಧಿಸುವ ಆ ಕ್ಷಣದಲ್ಲಿ ನೀವು ಅಲ್ಲಿಗೆ ಹೋಗಲು ನಿಮಗೆ ಸಹಾಯ ಮಾಡಿದ್ದಕ್ಕಾಗಿ ನೀವು ಯಾವುದಕ್ಕೆ ಕೃತಜ್ಞತರಾಗಿದ್ದೀರಿ ಎನ್ನುವ ಕೆಲವು ವಿಷಯಗಳನ್ನು ಬರೆಯುತ್ತೀರಿ. ಇವುಗಳು ನೀವು ಪಡೆಯಲು ಕೆಲಸ ಮಾಡಿದ ವಸ್ತುಗಳು ಈ ಹಂತಕ್ಕೆ ನಿಮ್ಮನ್ನು ತೆಗೆದುಕೊಂಡು ಬಂದಿದೆ. ಈಗ ನೀವು ಯಾವುದಕ್ಕಾಗಿ ಕೃತಜ್ಞತರಾಗಿದ್ದೀರಿ ಎಂದು ಬರೆದಿದ್ದೀರಿ. ನೀವು ಬರೆದಿರುವ ಕೆಲವು ವಿಷಯಗಳು ಯಾವುವು ಎಂದು ಗಮನಿಸಿ.
ಈಗ ಪುಸ್ತಕವನ್ನು ಮುಚ್ಚುತ್ತಿರುವ ವಿಜುವಲೈಸ್ ಮಾಡಿಕೊಳ್ಳಿ. ಈಗ ನಿಮ್ಮ ಗೋಲ್ ಮ್ಯಾನಿಫೆಸ್ಟ್ ಆಗಿದೆ. ಆದ್ದರಿಂದ ನೀವು ಗ್ರ್ಯಾಟಿಟ್ಯೂಡನ್ನು ಒಂದು ಬುಕ್ಕಿನಲ್ಲಿ ಬರೆದಿದ್ದೀರಿ. ನಿಮಗೆ ಬಹಳ ಸಂತೋಷವಾಗುತ್ತಿದೆ, ಆನಂದವಾಗುತ್ತಿದೆ, ಬಹಳ ಶಾಂತಿಯುತವಾಗಿದ್ದೀರಿ. ಇದನ್ನೆಲ್ಲ ನೀವು ಅನುಭವಿಸಿ. ನಿಮ್ಮ ಕನಸು ನನಸಾಗಿದೆ, ಅದನ್ನು ನೀವು ಈಗ ಅನುಭವಿಸುತ್ತಿದ್ದೀರಿ. ನಿಮ್ಮ ಸಂತೋಷವನ್ನು ನೀವೇ ನಿಮ್ಮೊಂದಿಗೆ ಹಂಚಿಕೊಂಡು ವ್ಯಕ್ತಪಡಿಸಿಕೊಳ್ಳುತ್ತಿದ್ದೀರಿ. ಈಗ ಆಳವಾಗಿ ಉಸಿರನ್ನು ತೆಗೆದುಕೊಂಡು ನಿಧಾನವಾಗಿ ಉಸಿರನ್ನು ಹೊರಗೆ ಬಿಡಿ. ಈಗ ನಿಮ್ಮ ಒಂದು ನಂಬಿಕೆಯ ಭಾವನೆಯನ್ನು ಅನುಭವಿಸಿರಿ. ನಿಮ್ಮ ಮ್ಯಾನಿಫೆಸ್ಟೇಷನ್ ನಿಮಗೆ ಅಚೀವ್ ಆಗಿರುವ ಈ ಆನಂದವನ್ನು ಅನುಭವಿಸುತ್ತಿದ್ದೀರಿ. ಇದೇ ಆನಂದವನ್ನು, ಇದೇ ಭಾವನೆಯನ್ನು ಹಿಡಿದಿಟ್ಟುಕೊಳ್ಳಿ. ಈಗ ನಿಧಾನವಾಗಿ ನಿಮ್ಮ ಅರಿವನ್ನು ನೀವು ಕುಳಿತಿರುವ ಸ್ಥಳಕ್ಕೆ ತೆಗೆದುಕೊಂಡು ಬನ್ನಿ. ನಿಮ್ಮ ಕೈ ಮತ್ತು ಕಾಲುಗಳನ್ನು ನಿಧಾನವಾಗಿ ಚಲಿಸಿ. ಈಗ ನಿಧಾನವಾಗಿ ನಿಮ್ಮ ಕಣ್ಣುಗಳನ್ನು ತೆರೆಯಿರಿ. ನೀವು ಈ ಧ್ಯಾನದ ಅಂತ್ಯಕ್ಕೆ ಬಂದಿದ್ದೀರಿ.
ಈಗ ನಿಮಗೆ ನೀವು ಧನ್ಯವಾದ ಹೇಳಿಕೊಳ್ಳಿ ಮತ್ತು ನಿಮ್ಮ ಕನಸು ನನಸಾಗಿಸಿದ ಯೂನಿವರ್ಸ್ಗೆ ಧನ್ಯವಾದ ಹೇಳಿಕೊಳ್ಳಿ ಮತ್ತು ನಿಮ್ಮ ಗೋಲ್ ಮ್ಯಾನಿಫೆಸ್ಟ್ ಆಗಲು ನೀವು ಯಾವ ಕೆಲಸ ಮಾಡಿಬೇ ಮಾಡಬೇಕು ಅನ್ನೋದರ ಅರಿವು ತೆಗೆದುಕೊಂಡು ಅದನ್ನು ಮಾಡಲು ಮುಂದುವರಿಯಿರಿ. ಧನ್ಯವಾದಗಳು.